ಹಲೋ ಟ್ರೇಡರ್ಸ್, ಟ್ರೇಡಿಂಗ್ ಕನ್ನಡಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ಇವತ್ತು ಯಾವ ರೀತಿ ನಾನು forex ನಲ್ಲಿ ಟ್ರೇಡ್ ಮಾಡಿದ್ದೇನೆ ಅನ್ನೋದನ್ನ ಗಮನಿಸೋಣ. ಸೇಮ್ ಟ್ರೇಡ್ ಅನ್ನ ನಮ್ಮ ಟೆಲಿಗ್ರಾಮ್ ಪ್ರೀಮಿಯಂ ಚಾನೆಲ್ ಅಲ್ಲೂ ಕೂಡ ನಾನು ಅಪ್ಡೇಟ್ ಮಾಡಿದ್ದೆ. ಸೊ ಅದರ ಹಿಂದಿನ ಲಾಜಿಕ್ ಅಂಡ್ ಯಾವ ರೀತಿ ಈ ಟ್ರೇಡ್ ನ ಎಕ್ಸಿಕ್ಯೂಷನ್ ನಡೆಯಿತು ಎಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ಲಿಕ್ಕಿದ್ದೇನೆ. ಸೊ ಆಲ್ರೆಡಿ ಪ್ರಾಫಿಟ್ ಅನ್ನ ನೀವು ಗಮನಿಸಬಹುದು, ಅರೌಂಡ್ $360 ಪ್ರಾಫಿಟ್ ಈಗ ರನ್ ಆಗ್ತಾ ಇದೆ. ಸೊ ಇದಕ್ಕೆ ಯೂಸ್ ಮಾಡಿರೋ ಮಾರ್ಜಿನ್ ಬಂದ್ಬಿಟ್ಟು ಜಸ್ಟ್ $100 ಮಾರ್ಜಿನ್ ಅನ್ನ ನಾನಿಲ್ಲಿ ಯೂಸ್ ಮಾಡಿದ್ದೇನೆ. ಜಸ್ಟ್ $100 ಮಾರ್ಜಿನ್ಗೆ ಅರೌಂಡ್ $369, $370 ಪ್ರಾಫಿಟ್ ಏನಿದೆಯಲ್ಲ ನಮಗೆ ರನ್ ಆಗ್ತಾ ಇರೋದು ಕಾಣಲಿಕ್ಕೆ ಸಿಗ್ತಾ ಇದೆ. ಸ್ಟಿಲ್ ಈ ಟ್ರೇಡ್ ಅನ್ನು ನಾನು ಹೋಲ್ಡ್ ಮಾಡಿದ್ದೇನೆ. Based on the trailing SL ನಾನು ಇದನ್ನು ಎಕ್ಸಿಟ್ ಆಗಬೇಕು ಅಂತ ಇದ್ದೇನೆ. ಸೇಮ್ ಟ್ರೇಡ್ ಅನ್ನ ನಮ್ಮ ಟೆಲಿಗ್ರಾಮ್ ಪ್ರೀಮಿಯಂ ಚಾನೆಲ್ ಅಲ್ಲೂ ಕೂಡ ನಾನು ಅಪ್ಡೇಟ್ ಮಾಡಿದೆ. ಇವತ್ತು ಎರಡು ಟ್ರೇಡ್ ಅನ್ನ ನಮ್ಮ ಪ್ರೀಮಿಯಂ ಟೆಲಿಗ್ರಾಮ್ ಚಾನೆಲ್ ಅಲ್ಲಿ ನಾನು ಅಪ್ಡೇಟ್ ಮಾಡಿದೆ. ಯಾರೆಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿರೋ ಲಿಂಕ್ ಮೂಲಕ ಎಕ್ಸ್ನೆಸ್ ಅಲ್ಲಿ ಅಕೌಂಟ್ ಅನ್ನ ಓಪನ್ ಮಾಡ್ತಾರೆ, ಸೊ ಅವರನ್ನ ನಮ್ಮ ಪ್ರೀಮಿಯಂ ಟೆಲಿಗ್ರಾಮ್ ಚಾನೆಲ್ಗೆ ಫ್ರೀ ಆಗಿ ಆಡ್ ಮಾಡಲಾಗೋದು. ಸೊ ಇವತ್ತು ಎರಡು ಟ್ರೇಡ್ ಅನ್ನ ನಮ್ಮ ಪ್ರೀಮಿಯಂ ಟೆಲಿಗ್ರಾಮ್ ಚಾನೆಲ್ ಅಲ್ಲಿ ಅಪ್ಡೇಟ್ ಮಾಡಿದೆ. ಫಸ್ಟ್ ಒನ್ ಗೋಲ್ಡ್. ಗೋಲ್ಡ್ ಉತ್ತಮವಾದ ನಮಗೆ ಮೊಮೆಂಟಮ್ ನ ಕೊಡುತ್ತೆ. ಮೋರ್ ದೆನ್ 1:2 ಟಾರ್ಗೆಟ್ ನಮಗೆ ಗೋಲ್ಡ್ ಅಲ್ಲಿ ಕಾಣಲಿಕ್ಕೆ ಸಿಕ್ಕಿತ್ತು. ಸೊ ಸೆಕೆಂಡ್ ಟ್ರೇಡ್ ಅನ್ನ ನಾನು ಅಪ್ಡೇಟ್ ಮಾಡಿರೋದು USD JPY. Same trade ಅನ್ನ ನಾನು ಕೂಡ ಇಲ್ಲಿ ತಗೊಂಡಿದ್ದೆ. ಸೇಮ್ ಯಾವ ಟ್ರೇಡ್ ಅನ್ನ ನಾನು ತಗೊಳ್ತೇನೆ, ಸೇಮ್ ಟ್ರೇಡ್ ಅನ್ನ ನಮ್ಮ ಪ್ರೀಮಿಯಂ ಟೆಲಿಗ್ರಾಮ್ ಚಾನೆಲ್ ಅಲ್ಲಿ ಕೂಡ ನಾನು ಅಪ್ಡೇಟ್ ಮಾಡ್ತೇನೆ. ಸೊ ಅದರ ಬೇಸ್ಡ್ ಆಗಿ ಈ ಪ್ರಾಫಿಟ್ ನಮಗೆ ರನ್ ಆಗ್ತಾ ಇದೆ. ಸೊ ಗ್ರೂಪ್ ಅಲ್ಲಿ ಕೂಡ ನೀವು ಗಮನಿಸಬಹುದು, ಮೋರ್ ದೆನ್ 1:2 ಟಾರ್ಗೆಟ್ ಬಗ್ಗೆ ನಾನು ಅಪ್ಡೇಟ್ ನ ಮಾಡಿದ್ದೆ. ಸೊ ಈಗ ಆಲ್ಮೋಸ್ಟ್ ಇದು ನಮಗೆ ಮೋರ್ ದೆನ್ 1:3 ಟಾರ್ಗೆಟ್ ಅನ್ನ ನಮಗೆ ನೀಡಿದೆ. ಸೊ ಆಲ್ಮೋಸ್ಟ್ ಲೈಕ್ ನಮ್ಗೆ ಈಗ ಅರೌಂಡ್ $350, $340 ನಮಗೆ ಪ್ರಾಫಿಟ್ ರನ್ ಆಗ್ತಾ ಇದೆ. ಸೊ ನಿಯರ್ ಅಬೌಟ್ $400 ಪ್ರಾಫಿಟ್ ಕೂಡ ನಮ್ಗೆ ಇಲ್ಲಿ ಕಾಣಲಿಕ್ಕೆ ಸಿಕ್ಕಿತ್ತು. ಬಟ್ ನೋ ವರೀಸ್, ಇದನ್ನ ನಾನು ಸ್ವಲ್ಪ ಹೋಲ್ಡ್ ಮಾಡ್ತಾ ಇದ್ದೇನೆ. ಸೊ ಇದರ ಲಾಜಿಕ್ ಅನ್ನ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಏನಕ್ಕೆ ಈ ಟ್ರೇಡ್ ಅನ್ನ ನಾನು ತಗೊಂಡೆ ಅನ್ನೋದನ್ನ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡಬೇಕಾಗತ್ತೆ. ಸೊ ಇಲ್ಲಿ USD JPY ಅನ್ನ ನೀವು ಗಮನಿಸೋದಾದ್ರೆ USD JPY strong ಆಗಿರೋ ಒಂದು ಅಪ್ವರ್ಡ್ ಡೈರೆಕ್ಷನ್ ಟ್ರೆಂಡ್ ಅಲ್ಲಿ ಇತ್ತು. ಆನಂತರ ಪ್ರೈಸ್ ನಮಗೆ ಸ್ವಲ್ಪ ಹೊತ್ತು ಹೋಲ್ಡ್ ಆಗುತ್ತೆ. ಅಂದ್ರೆ ಅರೌಂಡ್ ಫ್ರೈಡೇ ಇಂದ ನಮಗೆ ಇವತ್ತಿನ ತನಕ, ಇವತ್ತು ಸಂಜೆ ತನಕ ನಮಗೆ ಒಂದೇ ರೇಂಜ್ ಅಲ್ಲಿ ನಮಗೆ ಪ್ರೈಸ್ ಹೋಲ್ಡ್ ಆಗುತ್ತೆ. ಇಲ್ಲಿ ನೀವು 30 ಮಿನಿಟ್ಸ್ ಅಲ್ಲಿ ಇದನ್ನು ಗಮನಿಸೋದಾದ್ರೆ ಅಥವಾ 15 ಮಿನಿಟ್ಸ್ ಅಲ್ಲಿ USD JPY ಅನ್ನ ಗಮನಿಸೋದಾದ್ರೆ ಪ್ರೈಸ್ ಸ್ಲೋಲಿ ಅಪ್ಸೈಡ್ ಮೊಮೆಂಟಮ್ ನ ಕೊಡ್ಲಿಕ್ಕೆ ಟ್ರೈ ಮಾಡ್ತಾ ಇತ್ತು, ಬಟ್ ಹೋಲ್ಡ್ ಆಗ್ತಾ ಇತ್ತು. ತುಂಬಾ ಸ್ಟ್ರಾಂಗ್ ಆಗಿ ಪ್ರೈಸ್ ಇಲ್ಲಿ ಕನ್ಸಾಲಿಡೇಷನ್ ನ ಫೇಸ್ ಮಾಡ್ತಾ ಇತ್ತು. ಹಾಗೆ ಇಲ್ಲಿ ನೀವು ಪ್ರೈಸ್ ನ ಒಂದು ಮೊಮೆಂಟಮ್ ನ ಗಮನಿಸೋದಾದ್ರೆ ಯಾವುದೇ ರೀತಿ ಲೋವರ್ ಲೋ ನಮಗೆ ಬ್ರೇಕ್ ಆಗಿರೋದು ಕಾಣಲಿಕ್ಕೆ ಸಿಗ್ತಾ ಇಲ್ಲ. ಅಂದ್ರೆ ಪ್ರತಿ ಬಾರಿ ಲೋವರ್ ಲೋ ನಮಗೆ ಅಪ್ಸೈಡ್ ಅಲ್ಲಿ ಶಿಫ್ಟ್ ಆಗ್ತಾ ಇರೋದು ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಹಾಗಾಗಿ ಪ್ರೈಸ್ ಸ್ಟಿಲ್ ಬುಲ್ಲಿಶ್ ಇದೆ ಅನ್ನೋದು ನಮ್ಗೆ ಇಲ್ಲಿ ಕಾಣಲಿಕ್ಕೆ ಸಿಗ್ತಾ ಇದೆ. ಹಾಗೆ ಇಲ್ಲೊಂದು ಬ್ರೇಕ್ಔಟ್ ಕೂಡ ನಮಗೆ ಪಾಸಿಬಿಲಿಟಿ ಇತ್ತು, ಅಂದ್ರೆ ಇಲ್ಲೊಂದು ಬ್ರೇಕ್ಔಟ್ ನಮಗೆ ಆಗ್ಬೇಕಾಗಿತ್ತು. ಸೊ ಆ ಬೇಸ್ಡ್ ಆಗಿ ನಾನಿಲ್ಲಿ ಈ ಟ್ರೇಡ್ ನ ತಗೊಳ್ತೇನೆ. ಅಂಡ್ ಇಲ್ಲಿ ನೀವು ಗಮನಿಸೋದಾದ್ರೆ 5 ಮಿನಿಟ್ಸ್ ಬೇಸ್ಡ್ ಆಗಿ ಈ ಟ್ರೇಡ್ ಅನ್ನು ನಾನು ಇಲ್ಲಿ ಪ್ಲಾನ್ ಮಾಡ್ತೇನೆ. ಸೊ 5 ಮಿನಿಟ್ಸ್ ಬೇಸ್ಡ್ ಆಗಿ ಏನಕ್ಕೆ ಈ ಟ್ರೇಡ್ ಅನ್ನ ಪ್ಲಾನ್ ಮಾಡ್ತೇನೆ ಅಂದ್ರೆ, ಸೊ ಜಸ್ಟ್ ಇಲ್ಲಿ ಅಬ್ಸರ್ವ್ ಮಾಡಿ, ಪ್ರೈಸ್ ಇಲ್ಲಿ ಒಂದು ರೆಸಿಸ್ಟೆನ್ಸ್ ನ ಫೇಸ್ ಮಾಡುತ್ತೆ 5 ಮಿನಿಟ್ಸ್ ಅಲ್ಲಿ. ಆನಂತರ ಇದರ ಬ್ರೇಕ್ಔಟ್ ಅನ್ನು ಕೊಡುತ್ತೆ, then reversal ನ ಕೊಡುತ್ತೆ. ಸೊ ಯೂಶುವಲಿ forex ಅಲ್ಲಿ ಏನಾಗುತ್ತೆ ಅಂದ್ರೆ ಫಸ್ಟ್ ಟೈಮ್ ಬ್ರೇಕ್ಔಟ್ ಆಗುತ್ತಲ್ಲ, ಅದು most of the time failure ಆಗುತ್ತೆ. ಸೆಕೆಂಡ್ ಟೈಮ್ ಬಂದಾಗ್ಲೂ ಕೂಡ ಅದು ಫೇಲಿಯರ್ ಆಗುತ್ತೆ. ಅಂದ್ರೆ ಫೇಲಿಯರ್ ಕೂಡ ನಮಗೆ most of the time failure ಆಗುತ್ತೆ. ಮೂರನೇ ಬಾರಿ ಏನಿರುತ್ತಲ್ಲ ಅದು ಯೂಶುವಲಿ ವರ್ಕ್ ಆಗುತ್ತೆ. ಸೊ forex ಅಲ್ಲಿ ಒಂದು ವಿಚಾರ ನಾವು ನೆನಪಲ್ಲಿ ಇಟ್ಕೊಳ್ಬೇಕು, forex ಅಲ್ಲಿ ಒಂದು ಟ್ರೇಡ್ ಅನ್ನು ನಾವು ತಗೊಳ್ಳುವಾಗ ಅದರಲ್ಲಿ ಮೂರು ಚಾನ್ಸಸ್ ಇರುತ್ತೆ. ಅಂದ್ರೆ ಫಸ್ಟ್ ಟೈಮ್ ಬ್ರೇಕ್ಔಟ್ ಅಲ್ಲಿ ನೀವು ತಗೊಂಡ್ರೆ ಅದರಲ್ಲಿ ಸ್ಟಾಪ್ ಲಾಸ್ ಅಲ್ಲಿ ನೀವು ಎಕ್ಸಿಟ್ ಆಗ್ಲಿಕ್ಕೆ ರೆಡಿ ಇರಬೇಕು. ಸೆಕೆಂಡ್ ಟೈಮ್ ತಗೊಂಡಾಗ ಮೋಸ್ಟ್ ಆಫ್ the time ಅದು ವರ್ಕ್ ಆಗುತ್ತೆ, ಬಟ್ ಕೆಲವೊಂದು ಬಾರಿ ಅದು ಫೇಲ್ ಆಗೋ ಸಾಧ್ಯತೆ ಇರುತ್ತೆ. ಸೊ ಅದರಲ್ಲೂ ಕೂಡ ನೀವು ಸ್ಟಾಪ್ ಲಾಸ್ಗೆ ರೆಡಿ ಇರಬೇಕು. ಮೂರನೇ ಬಾರಿ ನಮಗೆ ವರ್ಕ್ ಆಗುತ್ತೆ. ಯೂಶ್ವಲಿ ಇಂಡಿಯನ್ ಮಾರ್ಕೆಟ್ ಅಲ್ಲಿ ನಮಗೆ ಯಾವ ರೀತಿ ಇರುತ್ತೆ, ಯೂಶ್ವಲಿ ಇಂಡಿಯನ್ ಮಾರ್ಕೆಟ್ ಅಲ್ಲಿ ನಮಗೆ ಫಸ್ಟ್ ಟೈಮ್ ಫೇಲ್ಯೂರ್ ಆದ್ರೆ ಸೆಕೆಂಡ್ ಟೈಮ್ ಅಲ್ಲಿ ವರ್ಕ್ ಆಗುತ್ತೆ. ಅಂದ್ರೆ ಫಸ್ಟ್ ಟೈಮ್ ಬ್ರೇಕ್ಔಟ್ ಆಗುತ್ತೆ. If in case ಅದರ ಫೇಲ್ಯೂರ್ ಏನಾದರೂ ಆದ್ರೆ, ಫೇಕ್ಔಟ್ ಆದ್ರೆ ಸೆಕೆಂಡ್ ಟೈಮ್ ಅಲ್ಲಿ ಅದು ಫೇಕ್ಔಟ್ ಸೈಡ್ ಅಲ್ಲಿ ನಮಗೆ ಮೊಮೆಂಟಮ್ ಕೊಡುತ್ತೆ. ಬಟ್ forex ಅಲ್ಲಿ ಕೆಲವೊಂದು ಬಾರಿ ಮೂರು ಬಾರಿ ಪ್ರೈಸ್ ಅದೇ ಒಂದು ಟ್ರೇಡ್ ಅನ್ನ ರೆಸ್ಪೆಕ್ಟ್ ಆಗೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ forex ಅಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿ ನಾವು ಸ್ಟಾಪ್ ಲಾಸ್ ನ ಫ್ರೀಕ್ವೆಂಟ್ಲಿ ಕೊಡ್ತಾ ಇರಬೇಕಾಗುತ್ತೆ. ಲೈಕ್ ಸ್ಟಾಪ್ ಲಾಸ್ ಒಂದೆರಡು ಬಾರಿ ನಾವು ಸ್ಟಾಪ್ ಲಾಸ್ ನ ಸಣ್ಣ ಪುಟ್ಟದಾಗಿ ಕೊಟ್ಟರು ಕೂಡ ಒಂದು ಟ್ರೇಡ್ ಅಲ್ಲಿ ನಮಗೆ ಉತ್ತಮವಾದ ಪ್ರಾಫಿಟ್ ಇಲ್ಲಿ ಕಾಣಲಿಕ್ಕೆ ಸಿಗುತ್ತೆ. ಸೊ 1:3 1:4 ಪ್ರಾಫಿಟ್ ನಮಗೆ ಒಂದೇ ಟ್ರೇಡ್ ಅಲ್ಲಿ ಸಿಕ್ಕಾಗ ಬಾಕಿ ಎಲ್ಲ ಲಾಸಸ್ ಏನಿದೆಯಲ್ಲ ನಮಗೆ forex ಅಲ್ಲಿ ಕವರ್ ಆಗುತ್ತೆ. ಸೊ ಇದು forex ನ ಒಂದು ವೇ ಆಫ್ trading ಆಗಿರುತ್ತೆ. ಯಾವುದೇ ರೀತಿ ನಾವು ಇದನ್ನ ಅವಾಯ್ಡ್ ಮಾಡ್ಲಿಕ್ಕೆ ಆಗಲ್ಲ, ಯಾಕೆಂದ್ರೆ ಇಂಡಿಯನ್ ಮಾರ್ಕೆಟ್ ಬೇರೆ ರೀತಿ ನಾವು ಟ್ರೇಡ್ ಮಾಡಬೇಕಾಗುತ್ತೆ ಅಂಡ್ forex ಮಾರ್ಕೆಟ್ ಅಲ್ಲಿ ನಾವು ಸೈಕಾಲಜಿನ ಬೇರೆ ರೀತಿಯಲ್ಲಿ ಅಪ್ಲೈ ಮಾಡಿ ಟ್ರೇಡ್ ನ ಮಾಡಬೇಕಾಗುತ್ತೆ. ಸೊ forex ಅಲ್ಲಿ if in case ನಿಮ್ಗೆ ಏನಾದರೂ ಸ್ಟಾಪ್ ಲಾಸ್ ಹಿಟ್ ಆದ್ರೆ ಯಾವುದೇ ರೀತಿ ನಾವು ಆ ಸ್ಟಾಪ್ ಲಾಸ್ಗೆ ಡಿಸ್ಟರ್ಬ್ ಆಗ್ಲಿಕ್ಕಿಲ್ಲ. ಜಸ್ಟ್ ನಾವು ಕ್ವಾಂಟಿಟಿ ಸೈಜ್ ಅನ್ನ ಮ್ಯಾನೇಜ್ ಮಾಡಬೇಕು, ರಿಸ್ಕ್ ರಿವಾರ್ಡ್ ಅನ್ನ ಪ್ರಾಪರ್ಲಿ ಮ್ಯಾನೇಜ್ ಮಾಡಿದಾಗ ಮಾತ್ರ ನಮಗೆ forex ಅಲ್ಲಿ ಸಸ್ಟೈನ್ ಆಗ್ಲಿಕ್ಕೆ ಆಗುತ್ತೆ. If in case leverage ಜಾಸ್ತಿ ಇದೆ ಅಂಡ್ ಲೆವರೇಜ್ ನಾನು ತಗೊಳ್ಬಹುದು ಅಂತ ನೀವೇನಾದ್ರೂ ಫುಲ್ ಕ್ವಾಂಟಿಟಿಯಲ್ಲಿ ಎಂಟ್ರಿ ಪಡೆಯೋದು, ದೊಡ್ಡ ಕ್ವಾಂಟಿಟಿಯಲ್ಲಿ ಎಂಟ್ರಿ ಪಡೆಯೋದು ಏನಾದರೂ ಮಾಡಿದಾಗ forex ಅಲ್ಲಿ ಖಂಡಿತವಾಗಿಯೂ ಪ್ರಾಬ್ಲಮ್ ಆಗೋ ಸಾಧ್ಯತೆ ಇರುತ್ತೆ. ಸೊ ಈ ರೀತಿ ಈ ಟ್ರೇಡ್ ಅನ್ನು ನಾನು ತಗೊಂಡಿದ್ದೇನೆ. ಆ ನಂತರ ನಮಗೆ ಈ ಟ್ರೇಡ್ ಅನ್ನು ನಾನು ಟ್ರೈಲ್ ಮಾಡ್ತಾ ತಗೊಂಡು ಬರ್ತೇನೆ. ಅರೌಂಡ್ ಇಲ್ಲಿ ನಾವು 30 ಮಿನಿಟ್ಸ್ ಅಲ್ಲಿ ಗಮನಿಸೋದ್ರೆ ಸ್ಟ್ರಾಂಗ್ ಆಗಿ ಕ್ಯಾಂಡಲ್ ಕ್ಲೋಸ್ ಆಗ್ಲಿಕ್ಕೆ ಶುರು ಆಗುತ್ತೆ. ಸೊ ಈಗ ಲಾಸ್ಟ್ 30 ಮಿನಿಟ್ಸ್ ನ ಕ್ಯಾಂಡಲ್ ಲೋ ಬ್ರೇಕ್ ಆಗೋ ತನಕ ನಾನು ಇದನ್ನ ಟ್ರೈಲ್ ಮಾಡ್ತೇನೆ, because strong ಆಗಿ ಪ್ರೈಸ್ ಮೊಮೆಂಟಮ್ ಆಗಿದೆ. And if in case price ಏನಾದರೂ ಕೆಳಗಡೆ ಬಂದರೂ ಕೂಡ ದೊಡ್ಡದಾಗಿ ನನಗೆ ಏನು ಕೂಡ ಎಫೆಕ್ಟ್ ಆಗಲ್ಲ. ಮಿನಿಮಮ್ ಅಂದ್ರೂ $200 to $250 profit ಅನ್ನು ನಾನು ಇಲ್ಲಿ ಬುಕ್ ಮಾಡ್ತೇನೆ. ಸೊ ಹಾಗಾಗಿ ಏನು ಕೂಡ ನಮಗೆ ತೊಂದರೆ ಇಲ್ಲ. If in case price ಏನಾದರೂ ಇನ್ನಷ್ಟು ಮೊಮೆಂಟಮ್ ಕೊಟ್ಟರೆ, ಅಂದ್ರೆ price if in case previously ಏನ್ ಟ್ರೆಂಡ್ ಇದೆ ಅದೇ ಬೇಸ್ಡ್ ಆಗಿ ಇನ್ನಷ್ಟು ಮೊಮೆಂಟಮ್ ಕೊಟ್ಟರೆ ನಮಗೆ ಉತ್ತಮವಾದ ಪ್ರಾಫಿಟ್ ಕೂಡ ಆಗುತ್ತೆ. ಸೊ ಓವರ್ ಆಲ್ ನಮ್ಮ ಪ್ರಾಫಿಟ್ ಏನಿದೆಯಲ್ಲ ಅರೌಂಡ್ $350 ಇಂದ ಮತ್ತೆ $300 $290 ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಇದು ಫ್ಲಕ್ಚುಯೇಷನ್ ಆಗ್ತಾನೆ ಇರುತ್ತೆ, ಏನು ಕೂಡ ತೊಂದರೆ ಇಲ್ಲ. ಸೊ ಈ ರೀತಿ ನಾವು forex ನಲ್ಲಿ trading ನ ಮಾಡ್ತೀವಿ. ಸೊ if in case ನಿಮಗೂ ಕೂಡ forex trading ನ ಮಾಡಬೇಕು ಅಥವಾ forex trading ನ ಶುರು ಮಾಡಬೇಕು ಅಂತ ಇದ್ರೆ ಜಸ್ಟ್ ನೀವು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿರೋ ಲಿಂಕ್ ಮೂಲಕ ಎಕ್ಸ್ನೆಸ್ ಅಲ್ಲಿ ಫ್ರೀ ಆಗಿ ಅಕೌಂಟ್ ಅನ್ನು ಓಪನ್ ಮಾಡಬಹುದು. ಒನ್ಸ್ ನೀವು ಎಕ್ಸ್ನೆಸ್ ಅಲ್ಲಿ ಅಕೌಂಟ್ ಓಪನ್ ಮಾಡಿದ್ಮೇಲೆ ನೀವು ನನಗೆ ಅಲ್ಲಿ ಕೊಟ್ಟಿರೋ ನಂಬರ್ ಮೂಲಕ ಮೆಸೇಜ್ ನ ಮಾಡಬಹುದು, ಲೈಕ್ ಎಕ್ಸ್ನೆಸ್ ಅಲ್ಲಿ ಅಕೌಂಟ್ ಓಪನ್ ಆಗಿದೆ ಅಂತ. ಆನಂತರ ನಿಮ್ಮನ್ನ ನಮ್ಮ ಫ್ರೀ ಟೆಲಿಗ್ರಾಮ್ ಪ್ರೀಮಿಯಂ ಚಾನೆಲ್ಗೂ ಕೂಡ ಆಡ್ ಮಾಡಲಾಗೋದು. ಸೊ ಇದು ಕಂಪ್ಲೀಟ್ಲಿ ಫ್ರೀ ಆಗಿರುತ್ತೆ, ಲೈಫ್ ಲಾಂಗ್ ಫ್ರೀ ಆಗಿರುತ್ತೆ. ಸೊ ಇದರ ಬೆನಿಫಿಟ್ ಅನ್ನ ಕೂಡ ನೀವು ಪಡ್ಕೊಳ್ಬಹುದು. ಸೊ forex trading ನ if in case ನಿಮಗೆ ಡೌಟ್ ಇದ್ರೆ, ಲೈಕ್ ವಿಡ್ರಾವಲ್ ಡೆಪಾಸಿಟ್ ಡೌಟ್ ಇದೆ ಅಥವಾ ಡೈರೆಕ್ಟ್ಲಿ forex trading ನ ಶುರು ಮಾಡಬೇಕು ಅದನ್ನ ನಿಮಗೆ ಕನ್ಫ್ಯೂಷನ್ ಇದ್ರೆ, ಸೊ forex trading ಬಗ್ಗೆ ಇನ್ನಷ್ಟು ಸೀರೀಸ್ ಗಳನ್ನ ನಾನು ಶುರು ಮಾಡಬೇಕು ಅಂತ ಇದ್ದೇನೆ. ಆಲ್ರೆಡಿ 3 to 4 videos ನಾನು ಇಲ್ಲಿ ಮಾಡಿದ್ದೇನೆ. ಸೊ ಅದನ್ನು ನೀವು ಗಮನಿಸಬಹುದು. ಸೊ ಇನ್ನಷ್ಟು ವಿಡಿಯೋಗಳು ನಿಮಗೆ ಅಪ್ಲೋಡ್ ಆಗುತ್ತೆ forex ನ ಬಗ್ಗೆ. ಸ್ಲೋಲಿ ಅದರ ಬಗ್ಗೆ ಕೂಡ ನೀವು ಕಲಿತಾ ಹೋಗಬಹುದು. ಬಟ್ ಒಂದು ವಿಚಾರ ಏನು ಅಂದ್ರೆ, forex ಅಲ್ಲಿ ನೀವು ಅಟ್ಲೀಸ್ಟ್ ಡೆಮೋ ಅಕೌಂಟ್ ಅಲ್ಲಾದ್ರೂ ಟ್ರೇಡ್ ಮಾಡ್ಲಿಕ್ಕೆ ಶುರು ಮಾಡೋದು ಬೆಟರ್ ಆಗುತ್ತೆ. ಅಟ್ಲೀಸ್ಟ್ ನಿಮ್ಗೊಂದು ಐಡಿಯಾ ಸಿಗುತ್ತೆ ಯಾವ ರೀತಿ forex trading ನಡೆಯುತ್ತೆ, ಯಾವ ರೀತಿ ಎಂಟ್ರಿ ಪಡಿಬೇಕು, ಯಾವ ರೀತಿ ಪ್ರೈಸ್ ಮೂವ್ಮೆಂಟಮ್ ಆಗುತ್ತೆ, ಇದರ ಒಂದು ಐಡಿಯಾ ಸಿಗುತ್ತೆ.
Then ಸಣ್ಣ ಕ್ಯಾಪಿಟಲ್ ಅಲ್ಲಿ ನೀವು forex trading ನ ಶುರು ಮಾಡಬಹುದು. ಯಾಕೆಂದ್ರೆ ಆಲ್ರೆಡಿ F&O ಬಗ್ಗೆ ತುಂಬಾನೇ ವಿಚಾರಗಳು ನಮಗೆ ನಡೀತಾ ಇದೆ. ಸೊ ಬೆಟರ್ ಒಂದು ಸೇಫರ್ ಸೈಡ್ಗೆ ಇನ್ನೊಂದು ಮಾರ್ಕೆಟ್ ಅನ್ನ ಎಕ್ಸ್ಪ್ಲೋರ್ ಮಾಡೋದು ಅಥವಾ ಇನ್ನೊಂದು ಮಾರ್ಕೆಟ್ ಅಲ್ಲಿ ಎಕ್ಸ್ಪೀರಿಯನ್ಸ್ ನ ತಗೊಳ್ಳೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅಟ್ಲೀಸ್ಟ್ ನೀವು ಡೆಮೋ trading ಅನ್ನು ಕೂಡ ಮಾಡಬಹುದು. ಎಕ್ಸ್ನೆಸ್ ಅಲ್ಲಿ ನಿಮಗೆ ಡೆಮೋ ಕೂಡ ಫ್ರೀ ಆಗಿ ಸಿಗುತ್ತೆ. ಜಸ್ಟ್ ನೀವು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಮೂಲಕ ಅಕೌಂಟ್ ಅನ್ನು ಓಪನ್ ಮಾಡಿದ್ರೆ ನಿಮಗೆ ಡೆಮೋ ಅಕೌಂಟ್ ಏನಿದೆಯಲ್ಲ ಅಥವಾ ಡೆಮೋ trading ಮಾಡಲಿಕ್ಕೆ ನಿಮಗೆ ಅದರಲ್ಲಿ ಆಪ್ಷನ್ ಇರುತ್ತೆ. ಸೊ ಅದರ ಮೂಲಕ ಡೆಮೋ trading ನ ನೀವು ಮಾಡ್ಬೋದು, ಕಲಿಬಹುದು. Then if in case comfortable ಆದರೆ then ನೀವು ಅದನ್ನ ಕಂಟಿನ್ಯೂ ಮಾಡಬಹುದು. ಸೊ ಈ ರೀತಿ ನೀವು forex trading ನ ಮಾಡಬಹುದು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. Thank you traders, have a good day, have profitable week ahead.